ಆಗೋದೆ ಸೈಕಾದೆ, ನೀನು ತುಂಬಾ ಲೈಕಾದೆ. ಆಗೋದೆ ಸೈಕಾದೆ, ನೀನು ತುಂಬಾ ಲೈಕಾದೆ. ಆಗೋದೆ ಸೈಕಾದೆ, ನೀನು.
ಹಾಯ್ ಫ್ರೆಂಡ್ಸ್ ಅಂತ ಅಂದಿದ ತಕ್ಷಣ ತಮ್ಮೆಲ್ಲರಿಗೂ ನೆನಪಾಗೋದು ರೇಷ್ಮಾ ಆಂಟಿ. ಇನ್ಸ್ಟಾಗ್ರಾಮ್ನಲ್ಲಿ ಒನ್ ಟೈಮಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದರು. ಅವ್ರು ಎಲ್ಲ ತಮ್ಮ ಖುಷಿ, ತಮ್ಮ ನೋವು ಎಲ್ಲದನ್ನು ಕೂಡ ಇನ್ಸ್ಟಾಗ್ರಾಮ್ನಲ್ಲಿ ಶೇರ್ ಮಾಡ್ಕೊಳ್ಳೋರು. ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಬಿರಿಯಾನಿ ಮಾಡ್ತಿದ್ದೀನಿ. ಹಾಯ್ ಫ್ರೆಂಡ್ಸ್, ನಾನಿವತ್ತು ರಂಗೋಲಿ ಹಾಕ್ತಿದ್ದೀನಿ. ಹಾಯ್ ಫ್ರೆಂಡ್ಸ್, ಇವತ್ತು ನನ್ನ ಗಂಡ ಇಟ್ಕೊಂಡು ನನಗೆ ಹೊಡಿತಾ ಇದ್ದಾರೆ ಫ್ರೆಂಡ್ಸ್. ಒಂದಷ್ಟು ಈ ರೀತಿಯಾದಂತಹ ವೀಡಿಯೋಗಳನ್ನ ನಾವು ರೇಷ್ಮಾ ಆಂಟಿ ಚಾನಲಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ನಾವು ನೋಡೇ ನೋಡಿರ್ತೀವಿ. ಆ ನಂತರ ಅವರು ಕೆಲವೊಂದಿಷ್ಟು ರಿಯಾಲಿಟಿ ಶೋಗಳಲ್ಲಿ ಪಾರ್ಟಿಸಿಪೇಟನ್ನು ಮಾಡ್ತಾರೆ, ತುಂಬ ಹೆಸರು ಬರುತ್ತೆ. ಆಮೇಲೆ ಕೆಲವೊಂದಿಷ್ಟು ಅಡುಗೆ ಕಾರ್ಯಕ್ರಮಗಳಲ್ಲೂ ಕೂಡ ನಾವು ಅವ್ರನ್ನ ನೋಡಿರ್ತೀವಿ. ಒಂದಷ್ಟು ಫೇಮಸ್ ಆದಮೇಲೆ ಅವ್ರು ಯಾವಾಗಲೂ ಅವ್ರ ಗಂಡನ ಜೊತೆ, ರಾಜ ಅಂತ ಹೇಳ್ಬಿಟ್ಟು ಅವ್ರ ಹಸ್ಬೆಂಡು ಅವ್ರ ಜೊತೆ ಸಿಕ್ಕಾಪಟ್ಟೆ ವೀಡಿಯೋಗಳನ್ನ ಮಾಡ್ತಾ ಇರ್ತಾರೆ, ಒದೆ ತಿಂತಾ ಇರ್ತಾರೆ. ನನ್ನ ಗಂಡ ಹೊಡೆದ ಅಂತ ಹೇಳ್ಬಿಟ್ಟು ಒಂದಷ್ಟು ವೀಡಿಯೋಗಳನ್ನ ಮಾಡಿ ಹಾಕ್ತಾ ಇರ್ತಾರೆ. ಉಪ್ಪು ಕಡಿಮೆ ಆಯಿತು ಫ್ರೆಂಡ್ಸ್ ಅಷ್ಟೇ, ಅದಕ್ಕೆ ನೋಡಿ ಫ್ರೆಂಡ್ಸ್ ಹೆಂಗೆ ಹೊಡಿತಿದ್ದಾರೆ ನನಗೆ, ನಮ್ಮ ಅಪ್ಪಂಗೆ ಹೊಡಿತಾರೆ ಫ್ರೆಂಡ್ಸ್, ನನಗೆ ಹೊಡಿತಾರೆ ಫ್ರೆಂಡ್ಸ್ ಅಂತ ಹೇಳ್ಬಿಟ್ಟು ಒಂದಷ್ಟು ವೀಡಿಯೋಗಳನ್ನ ಮಾಡಿ ಹಾಕ್ತಾ ಇರ್ತಾರೆ. ಬಟ್ ಅವ್ರು ಮಾಡೋ ವೀಡಿಯೋಗಳಲ್ಲಿ ಅವ್ರಿಗೆ ಎಷ್ಟು ನೋವಿರುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಹೊರಗಡೆ ಜನ ನೋಡೋರಿಗಂತೂ ಕೆಲವೊಬ್ಬರಿಗೆ ಫನ್ ಆಗಿರುತ್ತೆ, ಕೆಲವೊಬ್ರು ದುಃಖದಿಂದ ಕಮೆಂಟ್ಗಳನ್ನ ಹಾಕ್ತಾರೆ. ಈ ರೀತಿಯಾಗಿ ನಡೀತಾನೆ ಇತ್ತು. ಬಟ್ ಇತ್ತೀಚಿನ ದಿನಗಳಲ್ಲಿ ಡಿ ಜೆ ನವೀನ್ ಕುಮಾರ್ ಅನ್ನೋರ್ ಜೊತೆ ಸಿಕ್ಕಾಪಟ್ಟೆ ವೈರಲ್ ವಿಡಿಯೋಗಳನ್ನ ಮಾಡಿ ಹಾಕ್ತಾ ಇದ್ದಾರೆ. ಅದೆಲ್ಲ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಇಬ್ರು ಒಂದೇ ಕಲರ್ ಕಾಂಬಿನೇಷನ್ ಅಲ್ಲಿ ಡ್ರೆಸ್ಗಳನ್ನೆಲ್ಲ ಹಾಕೊಂಡು ವಿಡಿಯೋಗಳನ್ನ ಮಾಡ್ತಾ ಇದ್ದಾರೆ. ಬಟ್ ಡಿ ಜೆ ನವೀನ್ ಅವ್ರ ಇನ್ಸ್ಟಾಗ್ರಾಮ್ ಪೇಜ್ನ ನೋಡುವಾಗ ಗೊತ್ತಾಗುತ್ತೆ, ಅವ್ರು ನಾರ್ಮಲ್ಗೆ ತುಂಬ ಸೆಲೆಬ್ರಿಟೀಸ್ ಮೀನ್ಸ್ ಇನ್ಸ್ಟಾಗ್ರಾಮ್ನವರಾಗಿರಬಹುದು, ಆ್ಯಕ್ಟರ್ ಆಗಿರಬಹುದು, ಒಂದಷ್ಟು ಈ ನೀತು ಜೊತೆ ಆಗಿರಬಹುದು, ಈ ಥರ ಎಲ್ಲರ ಜೊತೆ ಅವರು ವಿಡಿಯೋ ಮಾಡಿದ್ದಾರೆ. ಅವ್ರ ಪೇಜ್ನ ನೋಡಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಒಂದಷ್ಟು ಜನ ಕಮೆಂಟ್ ಮಾಡಿದ್ದಾರೆ, ನೀನು ನಿನ್ನ ಗಂಡನಿಂದ ಡಿವೋರ್ಸ್ ತೊಗೊಳ್ತೀಯ ಆದಷ್ಟು ಬೇಗ, ನಿನ್ನ ಗಂಡ ಡಿವೋರ್ಸ್ ಕೊಡ್ತಾರೆ, ನಿನ್ನ ಗಂಡ ಮೊದಲೇ ಸೈಕೋ ನನ್ನ ಮಗ, ನೀನು ಇವನ ಜೊತೆ ಎಲ್ಲ ರೀಲ್ಸ್ ಮಾಡ್ತಿರೋದು ನಿನ್ನ ಗಂಡಂಗೆ ಗೊತ್ತಿಲ್ಲ ಅಂತ ಅನ್ಸುತ್ತೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಕಮೆಂಟ್ಗಳನ್ನ ಮಾಡ್ತಾರೆ. ಆದರೂ ಕೂಡ ರೇಷ್ಮಾ ಆಂಟಿ ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ, ಅವ್ರು ಆರಾಮಾಗಿ ಕೂಲ್ ಆಗಿದ್ದಾರೆ. ಅದ್ರ ಜೊತೆಗೆ ರೀಸೆಂಟಾಗಿ ಒಂದು ಇಂಟರ್ವ್ಯೂ ಕೊಟ್ಟಿದ್ದಾರೆ. ನನ್ನ ಗಂಡನಿಗೆ ನಾನು ಎರಡನೇ ಹೆಂಡ್ತಿ, ನಾನು ಮೊದಲನೇ ಅವಳಲ್ಲ, ಆಲ್ರೆಡಿ ಅವ್ರಿಗೊಂದು ಮದುವೆ ಆಗಿತ್ತು, ನಾನು ಎರಡನೇ ಅವಳು, ಎರಡನೇ ಹೆಂಡ್ತಿ ಅಂತ ಹೇಳ್ಬಿಟ್ಟು. ಇದು ನಿಜವಾಗ್ಲೂ ಶಾಕಿಂಗ್ ವಿಷಯ. ಬಟ್ ಇತ್ತೀಚಿನ ದಿನಗಳಲ್ಲಿ ಅವ್ರ ಹಸ್ಬೆಂಡ್ ಜೊತೆ ವಿಡಿಯೋ ಮಾಡೋದಕ್ಕಿಂತ ಹೆಚ್ಚಾಗಿ ಡಿ ಜೆ ನವೀನ್ ಜೊತೆ ವಿಡಿಯೋ ಮಾಡ್ತಾ ಇದ್ದಾರೆ. ಕಮೆಂಟ್ ಸೆಕ್ಷನನ್ನು ನೀವು ನೋಡಿದರೆ ನಿಜವಾಗ್ಲೂ ಬೇರೆಯವ್ರು ಯಾರಾದರೂ ಆಗಿದ್ರೆ ಕಮೆಂಟ್ ಸೆಕ್ಷನನ್ನೇ ಆಫ್ ಮಾಡಿರೋರು, ಬಟ್ ಅವರು ಕಮೆಂಟ್ ಸೆಕ್ಷನ್ಗಳನ್ನ ಇನ್ನೂ ಆನಲ್ಲೇ ಇಟ್ಟಿದ್ದಾರೆ. ತುಂಬ ವೈರಲ್ ಆಗ್ತದೆ ಅವರೆಲ್ಲ ವೀಡಿಯೋಗಳು, ಮಿಲಿಯನ್ ಮಿಲಿಯನ್ ಗಟ್ಟಲೆ ವೀಡಿಯೋಗಳು ಹೋಗ್ತಾ ಇದೆ. ನೀವು ಕಮೆಂಟ್ ಸೆಕ್ಷನ್ ನೋಡಿಲ್ಲ ಅಂತ ಅನ್ಸುತ್ತೆ, ಒಂದ್ಸಲ ನೀವು ಕಮೆಂಟ್ ಸೆಕ್ಷನನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಲೆವೆಲ್ಲಿಗೆ ರುಬ್ಬಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಪ್ರಾಣ ನೀಡುತ್ತಾ ಬಾಣ್ಲಿ ತಲೆಯಲ್ಲಿ ಮಾಡುವೆ ಆಮ್ಲೆಟ್ ಅಂತೆ, ಟ್ರೈನ್ ಟ್ರ್ಯಾಕ್ ಬಿಟ್ಟು ಎಲ್ಲೆಲ್ಲೋ ಹೋಗ್ತಿದೆ ಅಂತ ಹೇಳ್ಬಿಟ್ಟು ಒಂದಷ್ಟು ಈ ರೀತಿಯಾಗಿರುವಂತಹ ಕಮೆಂಟ್ಗಳು ರೇಷ್ಮಾ ಆಂಟಿ ಪೇಜಲ್ಲಿದೆ. ಆ ನಂತರ ರೇಷು ನಿಮ್ಮ ಗಂಡನ ಕಣ್ಣಲ್ಲಿ ಈ ವಿಡಿಯೋ ನೋಡಿದ್ರೆ ರಕ್ತನೇ ಬರುತ್ತೇನೋ ಪಾಪ, ಒಂದಷ್ಟು ಈ ರೀತಿಯಾದಂತಹ ಕಮೆಂಟ್ಗಳು ಇನ್ಸ್ಟಾಗ್ರಾಮ್ನಲ್ಲಿ ಹರಿದಾಡ್ತಾ ಇದೆ. ಇನ್ನಷ್ಟು ಕೆಲವೊಂದಿಷ್ಟು ಜನ ಏನಂದರೆ keep going both of you ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡ್ತಿದ್ದಾರೆ. ಅಂದರೆ ಕೆಲವರು ನಾರ್ಮಲಾಗಿ ತೊಗೊಂಡಿದ್ದಾರೆ ಅದನ್ನು, ಆ್ಯಕ್ಟಿಂಗ್ನ ಆ್ಯಕ್ಟಿಂಗ್ ಥರನೇ ತೊಗೊಂಡಿದ್ದಾರೆ. ಒಂದಷ್ಟು ಜನ ಆ್ಯಕ್ಟಿಂಗ್ನ ಸೀರಿಯಸ್ ಆಗಿ ತೊಗೊಂಡ್ಬಿಟ್ಟಿದ್ದಾರೆ. ಒಟ್ಟು ರೇಷ್ಮಾ ಆಂಟಿಗೆ ಹಿಗ್ಗಾಮುಗ್ಗವಾಗಿ ಕ್ಲಾಸ್ನ ತಗೊಳ್ತಿದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು, ಒಂದಷ್ಟು ಕ್ಲಾಸ್ಗಳನ್ನ ತೊಗೊತಿದ್ದಾರೆ. ನೀವು ಆಂಟಿ ಹಿಂಗೆಲ್ಲ ಮಾಡೋ ಸರಿನಾ, ಅಂಕಲಿಗೆ ರಕ್ತ ಬರುತ್ತೆ ಕಣ್ಣಲ್ಲಿ, ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಟ್ರೋಲ್ ಪೇಜ್ಗಳಲ್ಲಿ ರೇಷ್ಮಾ ಅವರು ಟ್ರೋಲ್ ಆಗ್ತಾ ಇದ್ದಾರೆ. ನಾರ್ಮಲಾಗಿ ಹೇಳ್ಬೇಕಂತಂದರೆ ಈ ಸಿನಿಮಾ ರಂಗ ಅಂತ ಬಂದಾಗ ಮದುವೆ ಆಗಿರ್ತಾರೆ ಖಂಡಿತ, ಅವ್ರ ಹಸ್ಬೆಂಡ್ನ ಹೊರತುಪಡಿಸಿ ಸಿನಿಮಾ ಅಂತ ಬಂದಾಗ ಅವರೆಲ್ಲರ ಜೊತೆನೂ ಆ್ಯಕ್ಟ್ ಮಾಡಲೇಬೇಕಾಗುತ್ತೆ. ಹಾಗಾಗಿ ರೇಷ್ಮಾ ಆಂಟಿನೂ ಕೂಡ ಜಸ್ಟ್ ಅದೊಂದು ಆ್ಯಕ್ಟ್ ಅಂತ ತಗೊಂಡಿದ್ದಾರೆ ಅಂತ ಅಂದ್ಕೊಳ್ತೀವಿ. ಬಟ್ ನಾವೇ ಸುಮ್ಮನೆ ನೋಡೋರೆ ಕೆಲವರು ಕೆಟ್ಟ ದೃಷ್ಟಿಯಿಂದ ನೋಡಿ ಕೆಲವೊಂದು ಟೈಮ್ ಜಡ್ಜ್ಮೆಂಟನ್ನು ಕೊಡ್ತಾರೆ, ಇನ್ನು ಕೆಲವರು ನಿಮ್ಮಿಬ್ರದ್ದು ಬೇಗ ಡಿವೋರ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದಷ್ಟು ಜನ ಬೇಕಾಬಿಟ್ಟಿಯಾಗಿ ಮಾತಾಡ್ತಿದ್ದಾರೆ. ಬಟ್ ನಿಜವಾಗ್ಲೂ ಅವರಿಬ್ಬರ ಮಧ್ಯೆ ಏನು ರಿಲೇಷನ್ಶಿಪ್ ಇದೆಯೋ ಅಥವಾ ಅವ್ರೇನು ಅನ್ನೋದು ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ಇನ್ಯಾರಿಗೂ ಕೂಡ ಗೊತ್ತಿರಲ್ಲ. ನೋಡಬೇಕು ಮುಂದಿನ ದಿನಗಳಲ್ಲಿ ಇನ್ನು ಎಷ್ಟು ರೀಲ್ಸ್ಗಳು ಇನ್ನೂ ಬರುತ್ತೆ, ರೀಲ್ಸ್ಗಳು ಇಲ್ಲಿಗೆ ಸ್ಟಾಪ್ ಆಗುತ್ತೆ. ಅಟ್ಲೀಸ್ಟು ಅಂಕಲ್ ಜೊತೆ ಇನ್ನು ಯಾವಾಗ, ರಾಜಣ್ಣನ ಜೊತೆ ಇನ್ನು ಯಾವಾಗ ವೀಡಿಯೋ ಮಾಡಿ ಹಾಕ್ತಾರೆ ಅದನ್ನು ಇನ್ನು ಸ್ವಲ್ಪ ದಿನ ಬಿಟ್ಟು ನೋಡಬೇಕು. ನಿಮ್ಮ ಪ್ರಕಾರ ಹೆಂಗೆ ಅನಿಸ್ತು ರೇಷ್ಮಾ ಆಂಟಿ ರೀಲ್ಸ್ ಮಾಡ್ತಿರೋದು ಸರಿನಾ ತಪ್ಪಾ? ರೇಷ್ಮಾ ಆಂಟಿ ಬರೀ ಅವ್ರ ಗಂಡನ ಜೊತೆ ಮಾತ್ರ ಮಾಡಿದರೆ ಸರಿನಾ ಅಥವಾ ಈ ರೀತಿ ಮಾಡೋದು ತಪ್ಪಾ? ನಿಮ್ಮ ಪ್ರಕಾರ ಏನು ಅನ್ನಿಸ್ತು? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಕಾಗೋದೆ ಸೈಕಾದೆ, ನೀನು ತುಂಬಾ ಲೈಕಾದೆ, ಕಾಗೋದೆ ಸೈಕಾದೆ, ನೀನು ತುಂಬಾ ಲೈಕಾದೆ, ಕಾಗೋದೆ ಸೈಕಾದೆ ನೀನು.
ಈಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil marketing interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.